ಹಲೋ ಗೈಸ್, ನೀವು ನೋಡುತ್ತಿದ್ದೀರಾ Kannada Sports Official YouTube channel. IPL 2025 Yuvraj Singh re entry. ಇನ್ನು IPLಗೆ ಯುವರಾಜ್ ಅವರು ಮತ್ತೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟರೆ ಯಾವ ತಂಡಕ್ಕೆ ಆಡ್ತಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯುವರಾಜ್ ಸಿಂಗ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು IPL mega auction December ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೆಯುವ ಸಾಧ್ಯತೆ ಹೆಚ್ಚಿದೆ. ಬಟ್ ಅದೇ ಥರ ಯುವರಾಜ್ ಸಿಂಗ್ ಅವರು ಇದೀಗ ಮತ್ತೆ IPLಗೆ ಬರ್ತಾ ಇದ್ದಾರೆ ಅಂತ ಒಂದು ನ್ಯೂಸ್ ಬಂದಿದೆ. ಆದರೆ ಯಾವ ತಂಡಕ್ಕೆ ಬರ್ತಾರೆ ಅಂತ ಹೇಳೋದಾದರೆ ನೋಡ್ಬೋದು. ಆದರೆ ಯುವರಾಜ್ ಇಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಆಗಲಿ ಬೌಲರ್ ಆಗಲಿ ತಂಡಕ್ಕೆ ಬರೋದಿಲ್ಲ. ಅದರ ಬದಲಾಗಿ ತಂಡದ ಹೆಡ್ ಕೋಚ್ ಆಗಿ ಕೂಡ ಬರ್ತಾ ಇದ್ದಾರೆ. ಯಾವ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳೋದಾದರೆ, ರಿಪೋರ್ಟ್ ಪ್ರಕಾರ ಗುಜರಾತ್ ಟೈಟನ್ಸ್ ತಂಡಕ್ಕೆ ಯುವರಾಜ್ ಅವರು ಈ ಬಾರಿ ಹೆಡ್ ಕೋಚ್ ಆಗಿ ಬರ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಆದರೆ ಇತ್ತೀಚೆಗೆ ashish nehra ಕೂಡ ಈಗ ಗುಜರಾತ್ ತಂಡದಿಂದ ಹೊರಹೋಗಿದ್ದಾರೆ. ಬಟ್ ಅದೇ ಥರ ಅವರ ಜಾಗಕ್ಕೆ ಯುವರಾಜ್ ಅವರು ಬರ್ತಾರೆ ಅಂತ ಮಾಹಿತಿ ಆಗ್ತಿದೆ. ನಿಮ್ಮ ಪ್ರಕಾರ ಯುವರಾಜ್ ಅವರು ಬರ್ತಾರೆ ಇಲ್ವ ಅಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.